ಮತ್ತೆ ಮುಂದುವರಿಸ್ತೀನಿ.
ಮಾಡ್ತಾ ಇಲ್ಲ.
ಈ ಇಡೀ ವಿಚಾರದಲ್ಲಿ ಈಗ ನಾನು ಈಗ ರಘುನ ಕೇಳಿಬಿಡ್ತೀನಿ. ರಘು ಈಗ ಈ ಥರದೊಂದು ಪತ್ರ ಬರೆದುಬಿಟ್ಟಿದ್ದಾರೆ. ಯಾರು ಪೈ ಅವರು ಈ ಥರದೊಂದು ಪತ್ರ ಬರೆದುಬಿಟ್ಟಿದ್ದಾರೆ, ನಿಷ್ಪಕ್ಷಪಾತ ತನಿಖೆ ಆಗಬೇಕು ಹಾಗೆ ಹೀಗೆ ಅಂಥೇಳಿ. ಎಲ್ಲಿಯಾದರೂ ನಮ್ಮ ಬಳಿಯಲ್ಲಿ ಈ ಹೆರಾಸ್ಮೆಂಟ್ ಎನ್ನುವುದಕ್ಕೆ IT ಅವರು ಬಂದಿದ್ರು, ಹೆರಾಸ್ಮೆಂಟ್ ಮಾಡಿದ್ರು ಅಂಥೇಳಿ ಒಂದು ಐ ವಿಟ್ನೆಸ್ ನಡೆದಿದೆ, BJPಗೆ ಸೇರ್ಕೊ ಅಂತ ಹೇಳ್ಬಿಟ್ರು ಅವರು. ಯಾರನ್ನ? ರಾಯ್ ಅವ್ರನ್ನ, ನೀನು BJPಗೆ ಸೇರ್ಕೊಂಬಿಡು, ಬಿಟ್ಬಿಡ್ತೀವಿ ನಿನ್ನ, ಆ ಥರದ್ದೇನಾದರೂ ಕಂಡು ಬಂದಿತ್ತು ಅಂತ ನಮ್ಮ ಬಳಿಯಲ್ಲಿ ಏನೂ ಇಲ್ಲ, ನಮ್ಮ ಬಳಿ ಏನೂ ಇಲ್ಲ.
ನೋಡಿ ನೋಡಿ ಅಲ್ಲ ನೋಡಿ, ಎಲ್ಲ ನೋಡಿ, ಯಾವಾಗ್ಲೂ ಮೇಲ್ನೋಟಕ್ಕೆ ಅಂತ ಒಂದು ಕಾಣಿಸುತ್ತೆ, ನ್ಯಾಚುರಲ್ ಜಸ್ಟಿಸ್ ಅಂತ ಇರ್ತದೆ.
ಎಲ್ಲ ದಾಳಿಗಳನ್ನು ಪೊಲಿಟಿಸೈಸೇಷನ್ ಮಾಡೋಕ್ಕಾಗುತ್ತಾ ನಾವು?
ಈಗ ಇಡಿನಲ್ಲಿ ನೀವೇ ನೋಡಿದ್ದೀರಿ, ಹಲವಾರು ಬಾರಿ ಚರ್ಚೆ ಮಾಡಿದ್ದೀರಿ, ಅದ್ಭುತವಾದಂಥ ಡಾಕ್ಯುಮೆಂಟ್ ಅನ್ನ ರೆಫರೆನ್ಸ್ ಅನ್ನ ಕೊಟ್ಟಿದ್ದೀರಿ ನೀವು. I think mostly ಬಹುಶಃ ಫಸ್ಟ್ ಟೈಮ್ ಇನ್ ಡೀಟೇಲ್ ಒಂದು ಚಾನಲ್ ಅಷ್ಟು ಒಂದು ಧೈರ್ಯವಾಗಿ ಮಾತಾಡಿದ್ರೆ ನಿಮ್ಮ ಚಾನಲ್ ನೀವೇ ಮಾಡಿರೋದು. 97%, 98% ಯಾವುದನ್ನು ಇನ್ನೂ ಕನ್ವಿಕ್ಟ್ ಆಗಿಲ್ಲ ಇಡಿನಲ್ಲಿ. ಸರಿ ಸುಮಾರು ಏನು 97 ಇದು ಪರ್ಸೆಂಟೇಜ್ ಇದಾಗಿಲ್ಲ ಅಂದ್ರೆ, ಕನ್ವಿಕ್ಟ್ ಆಗಿಲ್ಲ ಅಂದ್ರೆ ನೀವು ಯಾವ ಕಾರಣಕ್ಕೋಸ್ಕರ ನೀವು ಇದು ಮಾಡ್ತಾ ಇದ್ದೀರಿ? ನೀವು ಕನ್ವಿಕ್ಟ್ ಆಗಿಲ್ಲ ಅಂತಂದ್ರೆ ನೀವು ರೇಡ್ ಮಾಡ್ತಾ ಇದ್ರೆ ಎದುರ್ಸೋಕ್ಕೋಸ್ಕರ ಅಲ್ವಾ?
ಓಕೆ.
ಆಯ್ತು, ನೀವು ಬೇರೆ ಬೇರೆ ಪೊಲಿಟಿಕಲ್ ಲೀಡರ್ಸ್ಗಳಿಗೆ ನೀವು ಸರಿ ಸುಮಾರು ಒಂದು 40-45 ಜನ ಪೊಲಿಟಿಕಲ್ ಲೀಡರ್ಸ್ ಬೇರೆ ಬೇರೆ ಪಕ್ಷದವರಿಂದ ನೀವು ರೇಡ್ ಮಾಡ್ಬಿಟ್ಟು ನಿಮ್ಗೆ ಸೇರಿಸ್ಕೊಂಡ್ಮೇಲೆ ನೆಕ್ಸ್ಟ್ ಡೇ ರೇಡೇ ಇಲ್ಲ, ಅದ್ರ ಪ್ರಶ್ನೆನೇ ಇಲ್ಲ. ಮುಖ್ಯಮಂತ್ರಿ ಆಗ್ತಾರೆ ಹಿಮಂತ್ ಬಿಸ್ವಾ ಶರ್ಮಾ.
ಅದಕ್ಕೆ ಕೇಳಿದಾಗ ಒಂದು ಉತ್ತರ ಏನು ಬಂತು ಅಂತ ಹೇಳಿದ್ರೆ, ಅದು ನಮ್ಮ ಕೈಲಿ ಇರಲ್ಲ ರೀ, ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಇರುತ್ತೆ, ನಾನು ನ್ಯಾಯಾಲಯದ ಮೇಲೆ ಪ್ರೆಷರ್ ಹಾಕೋಕ್ಕಾಗತ್ತಾ ನಾನು?
ಏನಂತ ಅಲ್ಲ, ನ್ಯಾಯಾಲಯಕ್ಕೂ ಒಂದ್ ನಿಮಿಷ, ನ್ಯಾಯಾಲಯಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿ ಅಲ್ಲ.
ಕೆಲವು ಕೆಲಸ ಚಾರ್ಜ್ ಶೀಟೇ ಮಾಡಿಲ್ಲ ಇವರು ಅಂತೇಳಿ.
ಹೌದು, ಅದಾದ ನಂತರ ಏನು ಇವರು ಹಿಮಂತ ಬಿಸ್ವಾ ಶರ್ಮಾಗೆ ಏನು ಚಿಟ್ಟು ಫಂಡ್ ವಿಚಾರದಲ್ಲಿ ಅದಾದ ನಂತರ ಅವರು ಹೋಗಿ ಬಿಜೆಪಿ ಸೇರ್ಕೊಳ್ತಾರೆ.
Sharada chit fund.
ಬಿಜೆಪಿ ಸೇರ್ಕೊಂಡ್ಮೇಲೆ ಇಲ್ಲಿವರೆಗೂ ಒಂದು ನೋಟಿಸ್ ಕೊಟ್ಟಿದ್ದಾರೆ ಕೇಳಿ.
Okay.
ಈ ಮೋಡಸ್ ಆಫ್ ಆಪರೆಂಟ್ ಇಂದ ಅಥವಾ ಈ ನಡೆಗಳಿಂದ ಬಿಜೆಪಿ ಅವರು ಬೇಕಂತಾನೆ ಮಾಡ್ತಾ ಇದ್ದಾರೆ ಅಂತೇಳಿ ಅರ್ಥ ಆಗ್ತದೆ. ಯಾರನ್ನು ಬಂದ್ಬಿಟ್ಟು ಅಂಗೈ ಉಣಿಗೆ ನಿಮ್ಗೆ ಇದು ಬೇಕಾಗಿಲ್ಲ, ಕನ್ನಡಿ ಬೇಕಾಗಿಲ್ಲ. ಇಷ್ಟೆಲ್ಲಾ ನಡವಳಿಕೆಗಳಿಂದ ಕೇಂದ್ರ ಸರ್ಕಾರ ಬಿಜೆಪಿ ಅವರು ಈ ನಾಯಕರನ್ನ ಮತ್ತೆ ಬಿಸ್ನೆಸ್ ಮೆನ್ ಅರೆಸ್ಟ್ ಮಾಡ್ತಾ ಇದ್ರೆ ಕನ್ಕ್ಲೂಡ್ ಬರ್ಬೋದು ನಾವು. ಯಾಕಂದ್ರೆ ಯಾರನ್ನು ಬಂದ್ಬಿಟ್ಟು ಹೇಳೋದಿಲ್ಲ, ನನ್ನ ಹತ್ರ ಹೇಳಿದ್ದಾರೆ. ಯಾಕೆಂದ್ರೆ ನಾಳೆ ನೆಕ್ಸ್ಟ್ ಅವ್ನು ಬಿಸ್ನೆಸ್ ಕ್ಲೋಸ್ ಮಾಡ್ತಾರೆ. ಎಲ್ಲ ನಾನೇನು ಹೇಳಕ್ ಹೋದ್ರೆ ಅಂದ್ರೆ ನೆಕ್ಸ್ಟ್ ಇಮಿಡಿಯೇಟ್ ನಾಳೆ ನನ್ನ ಮನೆಗೆ ಬರ್ತಾರೆ, ನನ್ನ ಆಫೀಸ್ಗೆ ಬರ್ತಾರೆ, ಶಟ್ ಡೌನ್ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ.
ಉತ್ಕರ್ಷ್, ಈಗ ರಘು ಮಾತಾಡ್ತಿರೋದು ಪೂರ್ತಿ ಸುಳ್ಳ?
ಸರ್, ಇಲ್ಲಿ ಸುಳ್ಳು ನಿಜ ಅಂತ ಹೇಳಕ್ ಆಗೋದಿಲ್ಲ ಸರ್.
ಓಕೆ.
ನಾವು ಮಾಧ್ಯಮದಲ್ಲಿದ್ದಾಗ ಅಲ್ಲ, ಹಾ
ಈಗ ಅವ್ರು ಹೇಳೋದು ಒಂದು ಸಾರಾಂಶ ಏನು ಅಂದರೆ, ಸಾವಿರಾರು ದಾಳಿಗಳಾಗ್ತವೆ, ಕನ್ವಿಕ್ಷನ್ ರೇಟ್ ಅಂತ ಬಂದಾಗ ಈಗ 100 ದಾಳಿ ಆದಾಗ ಕನ್ವಿಕ್ಷನ್ ರೇಟು 3, 4, 5 ಇರಬಹುದು ಅಥವಾ 6 ಇರಬಹುದು.
ಹೌದು,
ಉಳಿದ 94 ನೀವು ದಾಳಿಗಳನ್ನು ಯಾಕೆ ಮಾಡಿದ್ರಿ?
ಅಲ್ಲ
1700 ರೈಡ್ ಆಗುತ್ತೆ, 1500 ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಅಂತ ಬಂದಾಗ ಹಾರ್ಡ್ಲಿ 9 ಕೇಸ್ಗಳ ಶಿಕ್ಷೆ ಆಗಿತ್ತು ಅಂತ ಬಂದರೆ, ಈ 1700 ರೈಡುಗಳ ಫಲಾನುಭವಿ BJPನ ಅಥವಾ 1700 ರೈಡುಗಳಲ್ಲಿ ಶೋಷಿತರು, ದುಃಖಕ್ಕೊಳಗಾದವರು, ಸಂಕಷ್ಟಕ್ಕೊಳಗಾದವರು ವಿರೋಧ ಪಕ್ಷದವರು ಅಂತ?
ಅಲ್ಲ, ಸದ್ಯ ಅದರಲ್ಲೂ ಈ ಕಾಂಗ್ರೆಸ್ನವರ ಈ ಶೋಷಿತರು ಹಿಂದುಳಿದವರು ಅದು ಪುಣ್ಯಕ್ಕವ್ರು ಅದನ್ನು ಹೇಳ್ತಾ ಇಲ್ಲ.
ಹಾಂ, ಓಕೆ, ಹಾಂ,
ಅದು ಒಂದು ಆಶ್ಚರ್ಯಕರ ಸಂಗತಿ ನನಗೂ ಕೂಡ.
ಹ್ಞೂ
ಹಾಗಾಗಿ ಇಲ್ಲಿ ನೋಡಿ ಒಂದು ಸರ್, ಈಗ ನೀವು ಹೇಳ್ದಂಗೆ ಕೆಲವೊಂದು ಆ ಸೆಕ್ಟರ್ಗಳಲ್ಲೂ ಅವ್ರ ಆಫೀಸರ್ಗಳು ಲೋಪದೋಷ ಇರುವ, ನಾನು ಅದನ್ನ ಹೇಳಿದೆ, ತುಂಬಾ ಆಫೀಸರ್ಗಳು ಅರೇಸ್ ಮಾಡಿದ್ರೆ ಬಿಸ್ನೆಸ್ ಮ್ಯಾನ್ಗಳಿಗೆ ಅವಕಾಶ ಇದೆ, ಅವ್ರು ಹೋಗ್ಲಿ ಕಾನೂನು ಪ್ರಕಾರ ಮಾಡ್ಲಿ, ಅದನ್ನೇ ನಾವು ಹೇಳ್ತಿರುವಂಥದ್ದು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಅದನ್ನ ಬಿಟ್ಬಿಟ್ಟು ಇವ್ರು ಬಿಜೆಪಿ ಮೇಲೆ ಆರೋಪ ಮಾಡೋದು ಮತ್ತೆ ಅದನ್ನ ಕಾಂಗ್ರೆಸ್ ಮೇಲೆ ಹೇಳುವಂಥದ್ದು ಇದು ಸರಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ conviction rate, yes, if it is the failure of the officers then they can be question. ನಾನು ಅದನ್ನ ಹೇಳಿದೆ, ಕಾನೂನ್ಗಿಂತ ಯಾರು ದೊಡ್ಡವರಲ್ಲ ಸರ್.
ಓಕೆ. ಹ್ಞೂ ನೋಡಿ, ಇಲ್ಲಿ ನಿನ್ನೆ ವಿಚಾರದಲ್ಲಿ ಈ ಥರದ ಒಂದು ವಿಷಯ ಏನು ಕೇಳಿ ಬಂತು ಅಂದರೆ, ನಮ್ಮ ಪೊಲೀಸರ ಕಡೆಯಿಂದ ಬರ್ತಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ಆ ಮನುಷ್ಯ ಶೂಟ್ ಮಾಡ್ಕೊಂಡು ಸತ್ತು ಹೋದ ಮೇಲೂ ಲೆಕ್ಕಪತ್ರಗಳ ಪರಿಶೀಲನೆ ನಿಂತೋಗ್ಲಿಲ್ಲ ಅಲ್ಲಿ ಅಂತ ಹೇಳಿ.
ಹಾಂ
ಒಂದೊಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಮೇಲೆ ನೋಡಿದ್ರು ಕೂಡ ಒಂದು ವೇಳೆ ಆ ಥರ ಆಗಿದ್ದರೆ,
ಅಲ್ಲ, ಎಸ್, ಅದು ಡೆಫಿನೆಟ್ಲಿ ಸರ್ ಆಗಿದ್ರೆ ಇಫ್ಸ್ ಅಂಡ್ ಬಟ್ಸ್, ಎಸ್, ಅದು ಯಾರು we will condemn it sir, ಅದರಲ್ಲಿ ಏನಿದೆ, ಆಗಬಾರ್ದು.
ನಾನು ಕ್ವಶನ್ ಮಾರ್ಕಲ್ಲೇ ಕೇಳ್ತಾ ಇದ್ದೀನಿ ಅದನ್ನು. ಅದಾಗಬ ಅಷ್ಟು ಮನುಷ್ಯ ಅಷ್ಟೊಂದು ಎಲ್ಲ ಸತ್ತೋಗ್ತೀವಿ ಒಂದಿನ, we all die, ಯಾರೇನಿಲ್ಲೇ ಉಳ್ಕೊಂಬಿಟ್ಟು ಯಾರಿಗೂ ಇಲ್ಲ.
ಅಧಿಕಾರ ಯಾರಿಗೂ ಶಾಶ್ವತ ಅಲ್ವಲ್ಲ ಸರ್.
ಬಟ್ ಆ ಮಟ್ಟದಲ್ಲೂ ಈಗ ಆಮೇಲೆ ಇನ್ನೊಂದೇನು ಗೊತ್ತಾ, ಈ IT ತಪ್ಪುಗಳು ಅಥವಾ ED ತಪ್ಪುಗಳು ಅಥವಾ CBI ವಿಚಾರ ಬರುತ್ತಲ್ಲ, ಏನಾಗುತ್ತೆ ಅಂದರೆ ಆ ಮನುಷ್ಯ ಅಲ್ಲಿ ಇರಲಿ ಇಲ್ಲದೆ ಇರಲಿ ಎಲ್ಲ ಲೆಕ್ಕಪತ್ರದ ಮೇಲೆ ನಡೆಯೋದು.
ಹೌದು ಹೌದು,
ಇದೇನು ಕ್ರೈಮ್ ಅಂದರು ಇದು ಮರ್ಡರ್ ಕೇಸ್ ಅಲ್ಲ, ಇದು ಏನೋ ಒಂದು ಆಚೆ ಓಡೋಗ್ಬಿಟ್ರೆ ನಮ್ಗೆ ಇನ್ನೇನು ಸಿಗಲ್ಲ, ಎಲ್ಲ ಪೇಪರೇ ಇದು.
ಇದಕ್ಕಿದು ಎವಿಡೆನ್ಸ್ ಬೇಕು
2015 ಇಸ್ವಿಲಿ ಏನು ವ್ಯಾಪಾರ ಮಾಡಿದ್ದಪ್ಪ, 15 ವ್ಯಾಪಾರ ಹೇಳಲೇಬೇಕು, IT returns ನೀನೇನು ಮಾಡಿದ್ದೆ ಹೇಳಲೇಬೇಕಾಗುತ್ತೆ ಅಂತ ಧಾವಂತಲ್ಲಿ ಅವರಿದ್ದರೆ ಅದು ತೀರಾ ಒಂಥರ ಓವರ್ ಆಯಿತಾ?
ಅಲ್ಲ, ಖಂಡಿತವಾಗ್ಲು ಅದು if it is true, ಅದು ಯಾರು ಅದನ್ನ ಒಪ್ಪುವಂತ ಪ್ರಶ್ನೆ ಇಲ್ಲ.
ಓ ಹ್ಞೂ
ಈಗ ಇವರು ಶಾರದಾ ಚಿಟ್ ಫಂಡ್ ಹೇಳಿದ್ರಲ್ಲ, ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿ ಅವ್ರಿಗೆ ಕೇಂದ್ರ ಸರ್ಕಾರ ನಾವು ನ್ಯಾಷನಲ್ ಇನ್ವೆಸ್ಟಿಗೇಷನ್ CBIನ ಕಳಿಸ್ತೀವಿ, ಇದು ಹಗರಣ ಆಚೆ ಬರ್ಲಿ ಅಂತ ಹೇಳಿದಾಗ ಆ ಮಹಾತಾಯಿ ಮಾಡಿದ್ದೇನು, 2 ವರ್ಷ SIT ಕೊಟ್ಬಿಟ್ಟು ಕಾಲ ಹಗರಣ ಮಾಡಿದ್ರಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಇವತ್ತಾಗೋದು ಈ CJ ಅವ್ರ ವಿಚಾರದಲ್ಲಿ ಇದೇ ಆಗೋದು, SIT ಮಾಡಿರ್ತಕ್ಕಂಥದ್ದು ಯಾವ ಹಿನ್ನೆಲೆಯಲ್ಲಿ ಸುಮ್ಮನೆ SIT ಮಾಡಿರ್ತಕ್ಕಂಥದ್ದು.
ಓಕೆ. ಹ್ಞೂ
ಹೋಗ್ಲಿ, ಯಾವ್ದಾದ್ರೂ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ನ ನೇತೃತ್ವ ಮಾಡಿದಂಥ SITಗಳು ಸರಿಯಾದ ಇನ್ಫಾರ್ಮೇಶನ್ ಅನ್ನು ಕೊಡ್ಲಿಕ್ಕಾಯ್ತಾ?
ಹ್ಞೂ ಹ್ಞೂ ಸರ್, ಇಲ್ಲಿ ನಾನು ನಾಲೆಡ್ಜ್ ಕೇಳ್ತಾ ಇದ್ದೀನಿ ಉತ್ಕರ್ಷ್.
ಇದು ಒಪ್ತೀರಲ್ವಾ ನೀವು
ಈಗ ಆಯಿತು, Siddaramaiah SIT ಮಾಡಿಬಿಟ್ರು. SIT ಮಾಡುವುದರಿಂದ ಈಗ CJ ರಾಯ್ಗೂ ಸರ್ಕಾರಕ್ಕೂ ಏನೋ ದೊಡ್ಡ ಸಂಬಂಧ ಇದೆ ನಾವು ನೋಡಿಲ್ಲ. ವ್ಯಕ್ತಿ ಇದ್ದಿದ್ದಂಗೆ ಒಂಥರ ಲೈಫನ್ನು ಎಂಜಾಯ್ ಮಾಡ್ತಾಯಿದ್ರು, ಕೈಲಾದ ಸಹಾಯವನ್ನು ಅವರು ಮಾಡ್ತಾಯಿದ್ರು, ಒಂದು ಭಾಗ ಇದೆ. SIT ಮಾಡಿ ಇಲ್ಲಿ ವಿಳಂಬ ಅಂತ ಏನಿದೆ ಇಲ್ಲಿ?
ಸರ್? SIT result ನಾನು ಹೇಳ್ಬಿಡ್ಲಾ ಸರ್?
ವಿಳಂಬ ಆಗಿ ಏನಾಗಬೇಕು, ಸ್ಪೀಡಾಗಿ ಏನಾಗಬೇಕು ಹೇಳಿ.
ನಾನು SIT result ನಾನು ಹೇಳ್ಬಿಡ್ಲಾ? As a political observer, as a political party representative, ಈ ಯಾವುದು ನಮ್ಮ ಚುನಾವಣೆ ವಿಚಾರದಲ್ಲಿ ಹೇಗೆ ಚುನಾವಣೆ ಆಯೋಗ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಇದ್ರ ರಿಸಲ್ಟು ಅಷ್ಟೇ.
ಹಾಂ, okay. ಹ್ಞೂ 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 ಹ್ಞೂ
IT ED ಅವರೇ ಕಾರಣ, BJP ಅವ್ರ ಕಾರಣ ಅಂತ ಇಷ್ಟೇ ಬರೋ ರಿಸಲ್ಟ್ ನಾನೇ ಹೇಳ್ಬಿಡ್ತೀನಿ.
ಹ್ಞೂ
ಇವತ್ತು ಆ ರಿಸಲ್ಟ್ ನಾಳೆ ಬರ್ಲಿಲ್ಲ ಅಂದ್ರೆ ನೀವು ನನ್ನೇ ಕರ್ಸ್ಕೊಂಡು ಡಿಬೇಟ್ ಮಾಡಿ, ಇಷ್ಟೇ ಆಗೋದು.
ಓಕೆ.
SIT report ಅಲ್ಲಿ ಇಷ್ಟೇ ಇರುತ್ತೆ. IT ED ಅಧಿಕಾರಿಗಳ ದಬ್ಬಾಳಿಕೆ, BJP ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅಂತ Siddaramaiah ನವರು ಅವ್ರ ಸ್ಟೈಲಲ್ಲಿ ಹೇಳ್ತಾರೆ.
ಹ್ಞೂ ಇದು ಏನಾಯ್ತು ಗೊತ್ತಾ?
ಇದೇ ರಿಸಲ್ಟ್ ಆಗೋದು.
ಆಯಿತು, ಇದೇ ಕ್ವಶನ್ Siddaramaiah ಅವ್ರನ್ನು ನಾನು ಕೇಳಿದ್ದೀನಿ, ಇದೇ ಕ್ವಶನ್ Siddaramaiah ನವ್ರನ್ನು ಕೇಳಿದ್ದೀನಿ.
ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗಕ್ ಆಗ್ತಿದೆ ಅವ್ರ ಕೈಲಿ ಯಾವ್ದಾದ್ರು ಒಂದು ಇನ್ವೆಸ್ಟಿಗೇಷನ್ ಅನ್ನ? ಅವ್ರು ಇದೇ ರೀತಿ
ಅವಾಗ ಏನು ಹೇಳಿದ್ರು ಗೊತ್ತಾ ಅವರು? ಅಲ್ಲ ಸ್ವಾಮಿ, ನನ್ನ ಮೊದಲೊಂದು ಸರ್ಕಾರ ಇದ್ದಾಗ ಪರೇಶ್ ಮೇಸ್ತಾ ಕೇಸಲ್ಲಿ ಶೋಭಾ ಕರಂದ್ಲಾಜೆ ಜೋರ ಕಿರ್ಚ್ಕೊಂಡ್ಬಿಟ್ರು, ಅವ್ರ ಕೇಸು CBI ಕೊಟ್ಟುಬಿಡಿ ಅಂದರು, DK Ravi case CBI ಕೊಟ್ಟುಬಿಡು ಅಂದರು.
CBIಗೆ ಹೋಯ್ತು.
ನಾನು ಕೊಟ್ಟಿರೋಷ್ಟು ಕೇಸ್ಗಳನ್ನ CBIಗೆ ಕೊಟ್ಟಿರೋಷ್ಟು BJP government ಅವ್ರು ಜಾಯಮಾನದಲ್ಲೇ ಕೊಟ್ಟಿಲ್ಲ, ಕೊನೆಗೆ ಏನಪ್ಪ ತೀರ್ಪು ಬಂತು ಅಂತ ಕೇಳಿದ್ರು. Siddaramaiah SIT ಮಾಡಿದ್ರೆ ನಿಮ್ಮ ಆರೋಪ ಆಯ್ತಪ್ಪ, ನೀವು ಅಂದ್ಕೊಳ್ಳೋ ಥರನೇ ಆಗ್ಬಿಡ್ಲಿ.
ಅಲ್ಲ, ನಮ್ಮ ಇದು
ಅವ್ರಿಗೂ CBIಗೆ ಅವ್ರಿಗೆ ಅವರು ಮುಖ್ಯಮಂತ್ರಿ ಅವಧಿಲ್ಲ ಜಾಸ್ತಿ ಕೇಸ್ ಕೊಟ್ಟಿರೋದಲ್ಲ ಅವರು Siddaramaiah ನವರು.
ಅಲ್ಲ, ಅದನ್ನೇ ಆ ಕೊಟ್ಟದನ್ನ ಕರೆಕ್ಟ್ ಸರಿಯಾದ ಅದನ್ನೇ ಹೇಳ್ತಿರೋಂಥದ್ದು ಸರ್.
CBI enquiry ಮಾಡ್ತಲ್ಲ, ಪರೇಶ್ ಮೆಸ್ತಾ ಕೇಸ್ ಏನಾಯಿತು?
ಈಗ CJ Roy ಅವ್ರ ವಿಚಾರದಲ್ಲಿ
ಕೊಲೆ ಮಾಡಿಬಿಟ್ರು, ಟಾರ್ ಸುರಿದು ಬಿಟ್ರು, ಬಿಸಿ ಕಾದಿರೋದೇನೋ ಒಯ್ದು ಬಿಟ್ರು ಅವ್ನ ಕಿವಿಗೆ ಕಣ್ಣಿಗೆ ಅಂತೆಲ್ಲ ಆರೋಪ ಬಂದಿದ್ದು ನಿಜ ಅಲ್ವಾ ಅವತ್ತಿಗೆ?
ಸಿಜೆ, ಹೌದು, CJ ಅವ್ರ ವಿಚಾರದಲ್ಲಿ ಅದನ್ನೇ CBI ಕೊಡ್ಬೋದಾಗಿತ್ತಲ್ಲ.
ಹಾಂ
ಈಗ ಅಷ್ಟೇ ಇವ್ರಿಗೆ ಆಸಕ್ತಿ ಇದ್ದಿದ್ರೆ ಇಮಿಡಿಯೇಟ್ ಯಾಕೆ SIT ಮಾಡಿದ್ರು?
ಹ್ಞೂ
ಅವಶ್ಯಕತೆ ಏನಿತ್ತು?
ಆ ಥರ ಇದ್ರೆ ಏನಾಗ್ಬಿಟ್ಟು ಗೊತ್ತಾ, ಎಲ್ಲ ವಿರೋಧ ಪಕ್ಷಗಳ ರಾಜ್ಯಗಳಲ್ಲಿ ಪೊಲೀಸ್ ಸ್ಟೇಷನ್ಗಳ ರಜಾ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ನಾವು ಡೈರೆಕ್ಟ್ CBIನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು.
ಅಲ್ಲ, ಈಗ ಪರಿಸ್ಥಿತಿ ಅಲ್ಲಲ್ಲ, ಪರಿಸ್ಥಿತಿ ಹಂಗೆ ಇದೆ ಇವತ್ತು.
ಪೊಲೀಸರು ಕೆಲಸನೇ ಇಲ್ಲ ಅಂದಮೇಲೆ ನಮಗೆ ಅಂತೇಳಿ ಎಲ್ಲ ಆಪೋಸಿಷನ್ ಪಾರ್ಟಿ ಲೀಡರ್ಸ್ಗಳ ವಿಚಾರದಲ್ಲಿ ಹೇಳ್ತಾ ಇರೋದು.
ಕಾನೂನು ಅಲ್ಲಲ್ಲ, ಕಾಂಗ್ರೆಸ್ ಬಂದ್ಮೇಲೆ ಅದೇ ಸರ್, ನೀವು ಕರೆಕ್ಟ್ ಆಗಿ ಹೇಳಿದ್ರಿ. ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂದ್ರೆ ಪೊಲೀಸ್ ಅವರೇ ಭ್ರಷ್ಟಾಚಾರ ಮಾಡಕ್ ಮಾಡಿ ಸಿಕ್ಕಾಕೊಳ್ತೀರಲ್ಲ ಬಿಡಿ ಸರ್, ಇನ್ನೇನ್ ನ್ಯಾಯ ಕೊಡಿಸ್ತಾರೆ?
ಹಾಂ, ಹಂಗಲ್ರಿ, ನೀವು ಹೇಳ್ತಾರ ಎಲ್ಲದಕ್ಕೂ CBI ಕೊಡಬೇಕು ಅಂದರೆ ಕೇರಳದಲ್ಲಿ ಇನ್ಮೇಲೆ ಪೊಲೀಸ್ ಸ್ಟೇಷನ್ ಕೆಲಸ ಇಲ್ಲ ಅಂತ.
ಎಲ್ಲವೂ ಅಲ್ಲ, ಎಲ್ಲವೂ ಅಲ್ಲ.
ಹ್ಞೂ ಹ್ಞೂ
ವೇರ್ there is, ಇವ್ರು ಹೇಳೋ ತರ ಎಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಪಾತ್ರ ಇದೆ, ಸಾಂವಿಧಾನಿಕ ಸಂಸ್ಥೆಗಳ ಪಾತ್ರ, ಕೊಡ್ಲಿ, ಕೊಡಕ್ ಹೇಳಿ Siddaramaiah ನವ್ರಿಗೆ.
ಓಕೆ. ಹ್ಞೂ
SIT ಮಾಡೋ ಅವಶ್ಯಕತೆ ಏನಿತ್ತು?
ನೀವು CBI ಕೊಟ್ಟಿರೋ ಕೇಸ್ಗಳನ್ನ ಯಾಕೆ ಕ್ಲೀನ್ ಚಿಟ್ ಕೊಟ್ಟಿವಿ ಸ್ವಾಮಿ?
ಏನ್ ಮಾತಾಡ್ತೀರಾ ಇವರು?
ಹಾಂ ಹಾಂ
ಸುಮ್ನೆ ರಘು ದೊಡ್ಡೇರಿ ಅವ್ರ ತರ
ಪರೇಶ್ ಮೇಸ್ತಾ ಯಾಕೆ ಕೊಟ್ರಿ ನೀವು
ಹ್ಞೂ
ಸುಪ್ರೀಂ ಕೋರ್ಟ್ BJP agent IT ED ಹೇಳಕ್ಕಾಗತ್ತ ನಾನು ಕೂತ್ಕೊಂಡು ಇವ್ರ ತರ?
ಹೇಳಿ? supreme court ಅಲ್ಲ, ಮತ್ತೆ ನೀವು ಡಿಮ್ಯಾಂಡ್ ಮಾಡಿದೇನು ಪರೇಶ್ ಮೆಸ್ತಾ ಕೇಸಲ್ಲಿ
ಏನ್ ಸರ್, ಈಗ ಇವ್ರಿದ್ದಾಗ ನಮ್ಮವ್ರ ಮೇಲೆ ಹಾಕ್ಲಿಲ್ವ ಇವರು?
ಹ್ಞೂ ಹ್ಞೂ
ನೀವ್ ಹೇಳಿ ಜನಾರ್ದನ್, ನಾವ್ ಯಾವತ್ತೂ ಅದನ್ನ ಶೀಲ್ಡ್ ಆಗಿ ತಗೊಂಡೇ
ಏನು ಶೋಭಾ ಕರಂದ್ಲಾಜೆ ಅವರು ರೋಷಾವೇಶವಾಗಿ
ಅದಕ್ಕೆ ನಾನು ನಿಮ್ಮ ಟರ್ನ ಅಂದೆ
ಇಲ್ಲ,
ಮಾತಾಡಿದ್ರು.
ಇವಾಗ,
ಅವಶ್ಯಕತೆ ಇಲ್ಲ ಅದು ನಮ್ಗೆ.
CBI ಯಾವ CBI
ನಿಮ್ಮ ಟರ್ನ ಅಂದೆ ಅದಕ್ಕೆ ನಾನು.
We don't require it sir.
ಮನುಷ್ಯ ಯಾವ್ದು ಕನ್ವಿಕ್ಟ್ ಮಾಡಿದೆ CBI ನಲ್ಲಿ?
ಆ ರೀತಿ ಶೀಲ್ಡ್ ನಾವು ತಗೊಂಡೋಗಿಲ್ಲ ಇವ್ರ ರೀತಿ.
ಓಕೆ.
ರಮಾಕಾಂತ್ ಅವರೇ, ಇವ್ರು ಕೊಟ್ಟಿರ್ತಕ್ಕಂಥ ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥ ನೂರಾರು
ಅದನ್ನ ಫೇಸ್ ಮಾಡಕ್ ಆಗಿಲ್ಲ ಅಂತಂದ್ರೆ ಇವ್ರ ಫೇಲ್ಯೂರ್ ಅದು,
ಹ್ಞೂ
ಕೇಸ್ಗಳಲ್ಲಿ ಯಾವ ಕೇಸನ್ನ ಇವ್ರು ಕನ್ವಿಕ್ಟ್ ಮಾಡಿದ್ದಾರೆ ಹೇಳಿ?
ಇವ್ರ ಫೇಲ್ಯೂರ್ ಅದು.
ಓಕೆ.
ಎಲ್ಲಾದ್ರಲ್ಲೂ ಏನು ಕ್ಲೀನ್ ಚಿಟ್ ಕೊಟ್ಟವ್ರೆ.
ನೀವು SIT ಮಾಡಿ ಏನ್ ಮಾಡಿದಿರ್ರಿ? ನೀವು SIT ಮಾಡಿ ಯಾವ ಉತ್ತರ ಕೊಟ್ಟಿದ್ದೀರಾ?
ಅದಾದ್ಮೇಲೆ ಮಾತಾಡಿ. ಈಗ ಆಯ್ತು, ನಾನು ಉತ್ತರ ಕೊಡ್ತೀನಿ, ಒಂದ್ ನಿಮಿಷ ಉತ್ತರ ಕೊಡ್ತೀನಿ.
RCB ವಿಚಾರದಲ್ಲಿ, ಯೂಬ್ಲೆಟ್ ವಾಚ್ ವಿಚಾರದಲ್ಲಿ ಯಾವ್ದಾದ್ರು ಒಂದು ಸರಿಯಾದ ಮಾಹಿತಿ ಕೊಡಕ್ಕಾಯ್ತಾ?
ನೀವು CBI ನಲ್ಲಿ ಕೇಳಿ.
ಬಳ್ಳಾರಿ ವಿಚಾರದಲ್ಲಿ ಏನೂ ಆಗೋದಿಲ್ಲ. ನಾಳೆ SIT report ನಾನು ಹೇಳ್ಬಿಡ್ತೀನಿ, IT ED ಅಧಿಕಾರಿಗಳ ದಬ್ಬಾಳಿಕೆ, BJP ಸೇರ್ಕೊಂಡು ಅಂತ ಹೆಡ್ಲೈನ್ಸ್ ಅಲ್ಲಿ
ಹ್ಞೂ ಹ್ಞೂ
ಹೌದು, ನೀವು ಮಾಡೋ ಸತ್ಯ ತಾನೆ,
ಹಾಕ್ತಾರೆ.
ಓಕೆ.
ಅದಕ್ಕೆ ತಾನೇ ಇಡೀ
ಇಷ್ಟೇ ಇದು.
ಹಾಂ,
ಇದಕ್ಕೆ ಯಾವ
ದೇಶದಿಂದ ಪ್ರೂವ್
ಫೈನ್
ಎವಿಡೆನ್ಸ್ ಇರಲ್ಲ.
ಆಗಿದೆಯಲ್ಲ.
ಫೈನಾನ್ಸ್.